ಖಾತೆ ಬದಲಾಯಿಸುವಂತೆ ನಾನು ಮುಖ್ಯಮಂತ್ರಿಗಳಿಗೆ ಕೇಳಿಲ್ಲ, ನಿರ್ದಿಷ್ಟವಾಗಿ ಇಂಥದ್ದೇ ಖಾತೆ ಬೇಕು ಅಂತ ಕೂಡ ಕೇಳಿಲ್ಲ ಅಂತ ಸಚಿವ ಸಂಪುಟ ಪುನಾರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ dr g parameshwar ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ಈ ರೀತಿ ಕೇಳಿದ್ದೇನೆ ಅನ್ನೋದು ಸತ್ಯಕ್ಕೆ ದೂರವಾದ ಮಾತು. ವಿರೋಧ ಪಕ್ಷದವರು ಹಬ್ಬಿಸ್ತಾ ಇರುವ ವದಂತಿ ಅಷ್ಟೇ. ವಿಚಾರವನ್ನ ಯಾರೂ ಗಣನೆಗೆ ತೆಗೆದುಕೊಳ್ಳಬಾರದು ಅಂತ ಗೃಹ ಸಚಿವ dr g parameshwar ಸ್ಪಷ್ಟನೆ ನೀಡಿದ್ದಾರೆ.
ಸರ್, ಸಿಎಂ ಮತ್ತೆ ಡಿಸಿಎಂ ಡೆಲ್ಲಿಗೆ ಹೋಗಿದ್ರು.
ಅಲ್ಲ, ನಮ್ಮ ಹೈಕಮಾಂಡ್ನವ್ರು ಕರೆದಿದ್ದಾರೆ ಸಿಎಂ ಅವರನ್ನು, DCM ಅವರನ್ನು. ಅವರು ಇವತ್ತು ಬೆಳಿಗ್ಗೆ ಹೋದ್ರು ಅಂತ ಕಾಣಿಸುತ್ತೆ.
ತುರ್ತು ಬಲ ಏನ್ ವಿಚಾರಕ್ಕೆ ಅಂತ ಸರ್? ತುರ್ತು ಬಲ ಕೊಟ್ಟಿದ್ದಾರೆ.
ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ಅಜೆಂಡಾ ಏನು ಅಂತ ಗೊತ್ತಿಲ್ಲ.
ಸಂಪುಟ ಪುನರ್ರಚನೆ.
ನಮಗೇನ್ ಗೊತ್ತಾಗತ್ರಿ, ಸ್ಪೆಕ್ಯುಲೇಟ್ ಮಾಡಕ್ ಹೋಗಲ್ಲ ನಾನು.
ನಿಮ್ಗೇನ?
ಗೊತ್ತಿಲ್ಲ. ಕರೆದ್ರೆ ಹೋಗ್ತೀವಿ. ನಮ್ಗೆ ಯಾರಿಗೂ ಕರೆದಿಲ್ಲ ಬೇರೆ. ಅವರ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಿದ್ದಾರೆ, ಮಾನ್ಯ ಶಿವಕುಮಾರ್ ಅವರು. ಆಮೇಲೆ ಮುಖ್ಯಮಂತ್ರಿಗಳು ಅವ್ರನ್ನ ಕರೆದಿದ್ದಾರೆ.
ಖಾತೆ ಬದಲಾಯಿಸುವಂತೆ ನಾನು ಮುಖ್ಯಮಂತ್ರಿಗಳಿಗೆ ಕೇಳಿಲ್ಲ, ನಿರ್ದಿಷ್ಟವಾಗಿ ಇಂಥದ್ದೇ ಖಾತೆ ಬೇಕು ಅಂತ ಕೂಡ ಕೇಳಿಲ್ಲ ಅಂತ ಸಚಿವ ಸಂಪುಟ ಪುನಾರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ dr g parameshwar ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ಈ ರೀತಿ ಕೇಳಿದ್ದೇನೆ ಅನ್ನೋದು ಸತ್ಯಕ್ಕೆ ದೂರವಾದ ಮಾತು. ವಿರೋಧ ಪಕ್ಷದವರು ಹಬ್ಬಿಸ್ತಾ ಇರುವ ವದಂತಿ ಅಷ್ಟೇ. ವಿಚಾರವನ್ನ ಯಾರೂ ಗಣನೆಗೆ ತೆಗೆದುಕೊಳ್ಳಬಾರದು ಅಂತ ಗೃಹ ಸಚಿವ dr g parameshwar ಸ್ಪಷ್ಟನೆ ನೀಡಿದ್ದಾರೆ.
ಸರ್, ಸಿಎಂ ಮತ್ತೆ ಡಿಸಿಎಂ ಡೆಲ್ಲಿಗೆ ಹೋಗಿದ್ರು.
ಅಲ್ಲ, ನಮ್ಮ ಹೈಕಮಾಂಡ್ನವ್ರು ಕರೆದಿದ್ದಾರೆ ಸಿಎಂ ಅವರನ್ನು, DCM ಅವರನ್ನು. ಅವರು ಇವತ್ತು ಬೆಳಿಗ್ಗೆ ಹೋದ್ರು ಅಂತ ಕಾಣಿಸುತ್ತೆ.
ತುರ್ತು ಬಲ ಏನ್ ವಿಚಾರಕ್ಕೆ ಅಂತ ಸರ್? ತುರ್ತು ಬಲ ಕೊಟ್ಟಿದ್ದಾರೆ.
ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ಅಜೆಂಡಾ ಏನು ಅಂತ ಗೊತ್ತಿಲ್ಲ.
ಸಂಪುಟ ಪುನರ್ರಚನೆ.
ನಮಗೇನ್ ಗೊತ್ತಾಗತ್ರಿ, ಸ್ಪೆಕ್ಯುಲೇಟ್ ಮಾಡಕ್ ಹೋಗಲ್ಲ ನಾನು.
ನಿಮ್ಗೇನ?
ಗೊತ್ತಿಲ್ಲ. ಕರೆದ್ರೆ ಹೋಗ್ತೀವಿ. ನಮ್ಗೆ ಯಾರಿಗೂ ಕರೆದಿಲ್ಲ ಬೇರೆ. ಅವರ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಿದ್ದಾರೆ, ಮಾನ್ಯ ಶಿವಕುಮಾರ್ ಅವರು. ಆಮೇಲೆ ಮುಖ್ಯಮಂತ್ರಿಗಳು ಅವ್ರನ್ನ ಕರೆದಿದ್ದಾರೆ.
ಖಾತೆ ಬದಲಾಯಿಸುವಂತೆ ನಾನು ಮುಖ್ಯಮಂತ್ರಿಗಳಿಗೆ ಕೇಳಿಲ್ಲ, ನಿರ್ದಿಷ್ಟವಾಗಿ ಇಂಥದ್ದೇ ಖಾತೆ ಬೇಕು ಅಂತ ಕೂಡ ಕೇಳಿಲ್ಲ ಅಂತ ಸಚಿವ ಸಂಪುಟ ಪುನಾರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ dr g parameshwar ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ಈ ರೀತಿ ಕೇಳಿದ್ದೇನೆ ಅನ್ನೋದು ಸತ್ಯಕ್ಕೆ ದೂರವಾದ ಮಾತು. ವಿರೋಧ ಪಕ್ಷದವರು ಹಬ್ಬಿಸ್ತಾ ಇರುವ ವದಂತಿ ಅಷ್ಟೇ. ವಿಚಾರವನ್ನ ಯಾರೂ ಗಣನೆಗೆ ತೆಗೆದುಕೊಳ್ಳಬಾರದು ಅಂತ ಗೃಹ ಸಚಿವ dr g parameshwar ಸ್ಪಷ್ಟನೆ ನೀಡಿದ್ದಾರೆ.
ಸರ್, ಸಿಎಂ ಮತ್ತೆ DCM ಡೆಲ್ಲಿಗೆ ಹೋಗಿದ್ರು.
ಅಲ್ಲ, ನಮ್ಮ ಹೈಕಮಾಂಡ್ನವ್ರು ಕರೆದಿದ್ದಾರೆ ಸಿಎಂ ಅವರನ್ನು, DCM ಅವರನ್ನು. ಅವರು ಇವತ್ತು ಬೆಳಿಗ್ಗೆ ಹೋದ್ರು ಅಂತ ಕಾಣಿಸುತ್ತೆ.
ತುರ್ತು ಬಲ ಏನ್ ವಿಚಾರಕ್ಕೆ ಅಂತ ಸರ್? ತುರ್ತು ಬಲ ಕೊಟ್ಟಿದ್ದಾರೆ.
ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ಅಜೆಂಡಾ ಏನು ಅಂತ ಗೊತ್ತಿಲ್ಲ.
ಸಂಪುಟ ಪುನರ್ರಚನೆ
ನಮಗೇನ್ ಗೊತ್ತಾಗತ್ರಿ, ಸ್ಪೆಕ್ಯುಲೇಟ್ ಮಾಡಕ್ ಹೋಗಲ್ಲ ನಾನು. ಗೊತ್ತಿಲ್ಲ, ಕರೆದ್ರೆ ಹೋಗ್ತೀವಿ. ನಮ್ಗೆ ಯಾರಿಗೂ ಕರೆದಿಲ್ಲ ಬೇರೆ. ಅವರ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಿದ್ದಾರೆ, ಮಾನ್ಯ ಶಿವಕುಮಾರ್ ಅವರು. ಆಮೇಲೆ ಮುಖ್ಯಮಂತ್ರಿಗಳು ಅವ್ರನ್ನ ಕರೆದಿದ್ದಾರೆ.
ಖಾತೆ ಬದಲಾಯಿಸುವಂತೆ ನಾನು ಮುಖ್ಯಮಂತ್ರಿಗಳಿಗೆ ಕೇಳಿಲ್ಲ, ನಿರ್ದಿಷ್ಟವಾಗಿ ಇಂಥದ್ದೇ ಖಾತೆ ಬೇಕು ಅಂತ ಕೂಡ ಕೇಳಿಲ್ಲ ಅಂತ ಸಚಿವ ಸಂಪುಟ ಪುನಾರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ dr g parameshwar ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ಈ ರೀತಿ ಕೇಳಿದ್ದೇನೆ ಅನ್ನೋದು ಸತ್ಯಕ್ಕೆ ದೂರವಾದ ಮಾತು. ವಿರೋಧ ಪಕ್ಷದವರು ಹಬ್ಬಿಸ್ತಾ ಇರುವ ವದಂತಿ ಅಷ್ಟೇ. ಈ ವಿಚಾರವನ್ನ ಯಾರೂ ಗಣನೆಗೆ ತೆಗೆದುಕೊಳ್ಳಬಾರದು ಅಂತ ಗೃಹ ಸಚಿವ dr g parameshwar ಸ್ಪಷ್ಟನೆ ನೀಡಿದ್ದಾರೆ.
ಸರ್, ಸಿಎಂ ಮತ್ತೆ DCM ಡೆಲ್ಲಿಗೆ ಹೋಗಿದ್ರು.
ಅಲ್ಲ, ನಮ್ಮ ಹೈಕಮಾಂಡ್ನವ್ರು ಕರೆದಿದ್ದಾರೆ ಸಿಎಂ ಅವರನ್ನು, DCM ಅವರನ್ನು. ಅವರು ಇವತ್ತು ಬೆಳಿಗ್ಗೆ ಹೋದ್ರು ಅಂತ ಕಾಣಿಸುತ್ತೆ.
ತುರ್ತು ಬಲ ಏನ್ ವಿಚಾರಕ್ಕೆ ಅಂತ ಸರ್? ತುರ್ತು ಬಲ ಕೊಟ್ಟಿದ್ದಾರೆ.
ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ಅಜೆಂಡಾ ಏನು ಅಂತ ಗೊತ್ತಿಲ್ಲ.
ಸಂಪುಟ ಪುನರ್ರಚನೆ
ನಮಗೇನ್ ಗೊತ್ತಾಗತ್ರಿ, ಸ್ಪೆಕ್ಯುಲೇಟ್ ಮಾಡಕ್ ಹೋಗಲ್ಲ ನಾನು.
ನಿಮ್ಗೆ
ಗೊತ್ತಿಲ್ಲ, ಕರೆದ್ರೆ ಹೋಗ್ತೀವಿ. ನಮ್ಗೆ ಯಾರಿಗೂ ಕರೆದಿಲ್ಲ ಬೇರೆ. ಅವರ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಿದ್ದಾರೆ, ಮಾನ್ಯ ಶಿವಕುಮಾರ್ ಅವರು. ಆಮೇಲೆ ಮುಖ್ಯಮಂತ್ರಿಗಳು ಅವ್ರನ್ನ ಕರೆದಿದ್ದಾರೆ.
ಖಾತೆ ಬದಲಾಯಿಸುವಂತೆ ನಾನು ಮುಖ್ಯಮಂತ್ರಿಗಳಿಗೆ ಕೇಳಿಲ್ಲ, ನಿರ್ದಿಷ್ಟವಾಗಿ ಇಂಥದ್ದೇ ಖಾತೆ ಬೇಕು ಅಂತ ಕೂಡ ಕೇಳಿಲ್ಲ ಅಂತ ಸಚಿವ ಸಂಪುಟ ಪುನಾರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ dr g parameshwar ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ಈ ರೀತಿ ಕೇಳಿದ್ದೇನೆ ಅನ್ನೋದು ಸತ್ಯಕ್ಕೆ ದೂರವಾದ ಮಾತು. ವಿರೋಧ ಪಕ್ಷದವರು ಹಬ್ಬಿಸ್ತಾ ಇರುವ ವದಂತಿ ಅಷ್ಟೇ. ಈ ವಿಚಾರವನ್ನ ಯಾರೂ ಗಣನೆಗೆ ತೆಗೆದುಕೊಳ್ಳಬಾರದು ಅಂತ ಗೃಹ ಸಚಿವ dr g parameshwar ಸ್ಪಷ್ಟನೆ ನೀಡಿದ್ದಾರೆ.
ಸರ್, ಸಿಎಂ ಮತ್ತೆ DCM ಡೆಲ್ಲಿಗೆ ಹೋಗಿದ್ರು.
ಅಲ್ಲ, ನಮ್ಮ ಹೈಕಮಾಂಡ್ನವ್ರು ಕರೆದಿದ್ದಾರೆ ಸಿಎಂ ಅವರನ್ನು, DCM ಅವರನ್ನು. ಅವರು ಇವತ್ತು ಬೆಳಿಗ್ಗೆ ಹೋದ್ರು ಅಂತ ಕಾಣಿಸುತ್ತೆ.
ತುರ್ತು ಬಲ ಏನ್ ವಿಚಾರಕ್ಕೆ ಅಂತ ಸರ್? ತುರ್ತು ಬಲ ಕೊಟ್ಟಿದ್ದಾರೆ.
ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ಅಜೆಂಡಾ ಏನು ಅಂತ ಗೊತ್ತಿಲ್ಲ.
ಸಂಪುಟ ಪುನರ್ರಚನೆ
ನಮಗೇನ್ ಗೊತ್ತಾಗತ್ರಿ, ಸ್ಪೆಕ್ಯುಲೇಟ್ ಮಾಡಕ್ ಹೋಗಲ್ಲ ನಾನು.
ನಿಮ್ಗೆ
ಗೊತ್ತಿಲ್ಲ, ಕರೆದ್ರೆ ಹೋಗ್ತೀವಿ. ನಮ್ಗೆ ಯಾರಿಗೂ ಕರೆದಿಲ್ಲ ಬೇರೆ. ಅವರ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಿದ್ದಾರೆ, ಮಾನ್ಯ ಶಿವಕುಮಾರ್ ಅವರು. ಆಮೇಲೆ ಮುಖ್ಯಮಂತ್ರಿಗಳು ಅವ್ರನ್ನ ಕರೆದಿದ್ದಾರೆ.
ಖಾತೆ ಬದಲಾಯಿಸುವಂತೆ ನಾನು ಮುಖ್ಯಮಂತ್ರಿಗಳಿಗೆ ಕೇಳಿಲ್ಲ, ನಿರ್ದಿಷ್ಟವಾಗಿ ಇಂಥದ್ದೇ ಖಾತೆ ಬೇಕು ಅಂತ ಕೂಡ ಕೇಳಿಲ್ಲ ಅಂತ ಸಚಿವ ಸಂಪುಟ ಪುನಾರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ dr g parameshwar ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ಈ ರೀತಿ ಕೇಳಿದ್ದೇನೆ ಅನ್ನೋದು ಸತ್ಯಕ್ಕೆ ದೂರವಾದ ಮಾತು. ವಿರೋಧ ಪಕ್ಷದವರು ಹಬ್ಬಿಸ್ತಾ ಇರುವ ವದಂತಿ ಅಷ್ಟೇ, ವಿಚಾರವನ್ನ ಯಾರೂ ಗಣನೆಗೆ ತೆಗೆದುಕೊಳ್ಳಬಾರದು ಅಂತ ಗೃಹ ಸಚಿವ dr g parameshwar ಸ್ಪಷ್ಟನೆ ನೀಡಿದ್ದಾರೆ.
ಸರ್, ಸಿಎಂ ಮತ್ತೆ ಡಿಸಿಎಂ ಡೆಲ್ಲಿಗೆ ಹೋಗಿದ್ರು.
ಅಲ್ಲ, ನಮ್ಮ ಹೈಕಮಾಂಡ್ನವ್ರು ಕರೆದಿದ್ದಾರೆ ಸಿಎಂ ಅವರನ್ನು, DCM ಅವರನ್ನು. ಅವರು ಇವತ್ತು ಬೆಳಿಗ್ಗೆ ಹೋದ್ರು ಅಂತ ಕಾಣಿಸುತ್ತೆ.
ತುರ್ತು ಬಲ ಏನ್ ವಿಚಾರಕ್ಕೆ ಅಂತ ಸರ್? ತುರ್ತು ಬಲ ಕೊಟ್ಟಿದ್ದಾರೆ.
ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ಅಜೆಂಡಾ ಏನು ಅಂತ ಗೊತ್ತಿಲ್ಲ.
ಸಂಪುಟ ಪುನರ್ರಚನೆ
ನಮಗೇನ್ ಗೊತ್ತಾಗತ್ರಿ, ಸ್ಪೆಕ್ಯುಲೇಟ್ ಮಾಡಕ್ ಹೋಗಲ್ಲ ನಾನು.
ನಿಮ್ಗೆ?
ಗೊತ್ತಿಲ್ಲ. ಕರೆದ್ರೆ ಹೋಗ್ತೀವಿ. ನಮ್ಗೆ ಯಾರಿಗೂ ಕರೆದಿಲ್ಲ ಬೇರೆ. ಅವರ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಿದ್ದಾರೆ, ಮಾನ್ಯ ಶಿವಕುಮಾರ್ ಅವರು. ಆಮೇಲೆ ಮುಖ್ಯಮಂತ್ರಿಗಳು ಅವ್ರನ್ನ ಕರೆದಿದ್ದಾರೆ.
ಖಾತೆ ಬದಲಾಯಿಸುವಂತೆ ನಾನು ಮುಖ್ಯಮಂತ್ರಿಗಳಿಗೆ ಕೇಳಿಲ್ಲ, ನಿರ್ದಿಷ್ಟವಾಗಿ ಇಂಥದ್ದೇ ಖಾತೆ ಬೇಕು ಅಂತ ಕೂಡ ಕೇಳಿಲ್ಲ ಅಂತ ಸಚಿವ ಸಂಪುಟ ಪುನಾರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ dr g parameshwar ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ಈ ರೀತಿ ಕೇಳಿದ್ದೇನೆ ಅನ್ನೋದು ಸತ್ಯಕ್ಕೆ ದೂರವಾದ ಮಾತು. ವಿರೋಧ ಪಕ್ಷದವರು ಹಬ್ಬಿಸ್ತಾ ಇರುವ ವದಂತಿ ಅಷ್ಟೇ, ವಿಚಾರವನ್ನ ಯಾರೂ ಗಣನೆಗೆ ತೆಗೆದುಕೊಳ್ಳಬಾರದು ಅಂತ ಗೃಹ ಸಚಿವ dr g parameshwar ಸ್ಪಷ್ಟನೆ ನೀಡಿದ್ದಾರೆ.
ಸರ್, ಸಿಎಂ ಮತ್ತೆ ಡಿಸಿಎಂ ಡೆಲ್ಲಿಗೆ ಹೋಗಿದ್ರು.
ಅಲ್ಲ, ನಮ್ಮ ಹೈಕಮಾಂಡ್ನವ್ರು ಕರೆದಿದ್ದಾರೆ ಸಿಎಂ ಅವರನ್ನು, DCM ಅವರನ್ನು. ಅವರು ಇವತ್ತು ಬೆಳಿಗ್ಗೆ ಹೋದ್ರು ಅಂತ ಕಾಣಿಸುತ್ತೆ.
ತುರ್ತು ಬಲ ಏನ್ ವಿಚಾರಕ್ಕೆ ಅಂತ ಸರ್? ತುರ್ತು ಬಲ ಕೊಟ್ಟಿದ್ದಾರೆ.
ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ಅಜೆಂಡಾ ಏನು ಅಂತ ಗೊತ್ತಿಲ್ಲ.
ಸಂಪುಟ ಪುನರ್ರಚನೆ
ನಮಗೇನ್ ಗೊತ್ತಾಗತ್ರಿ, ಸ್ಪೆಕ್ಯುಲೇಟ್ ಮಾಡಕ್ ಹೋಗಲ್ಲ ನಾನು.
ನಿಮ್ಗೆ?
ಗೊತ್ತಿಲ್ಲ. ಕರೆದ್ರೆ ಹೋಗ್ತೀವಿ. ನಮ್ಗೆ ಯಾರಿಗೂ ಕರೆದಿಲ್ಲ ಬೇರೆ. ಅವರ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಿದ್ದಾರೆ, ಮಾನ್ಯ ಶಿವಕುಮಾರ್ ಅವರು. ಆಮೇಲೆ ಮುಖ್ಯಮಂತ್ರಿಗಳು ಅವ್ರನ್ನ ಕರೆದಿದ್ದಾರೆ.